ಶರಾವತಿ ಭೂಗತ ವಿದ್ಯುತ್ ಯೋಜನೆ ಅನುಷ್ಠಾನಗೊಳಿಸಬಾರದು ಹಾಗೂ ಯೋಜನೆಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸೆಪ್ಟೆಂಬರ್ನಲ್ಲಿ ನಡೆಸುವ ಸಾರ್ವಜನಿಕ ಸಮಾಲೋಚನಾ ಸಭೆ ರದ್ದುಪಡಿಸಬೇಕು ಎಂದು ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸಭಾಭವನದಲ್ಲಿ ನಡೆದ ಶರಾವತಿ ಭೂಗತ ವಿದ್ಯುತ್ ಯೋಜನೆ ಕುರಿತ ವಿಚಾರ ಸಂಕಿರಣದಲ್ಲಿ ಸರ್ವಾನುಮತದ ನಿರ್ಣಯ ಅಂಗೀಕರಿಸಲಾಯಿತು. ಕೆಪಿಸಿ ಹಿಂದಿನಿಂದಲೂ ಸ್ಥಳೀಯರಿಗೆ ಯಾವುದೇ ಅನುಕೂಲ ಕಲ್ಪಿಸಿಲ್ಲ. ಭೂಗತ ವಿದ್ಯುತ್ ಯೋಜನೆ ಬೇಡವೆಂದು ಗ್ರಾಮ ಸಭೆಯಲ್ಲಿ ಈಗಾಗಲೇ ನಿರ್ಣಯ ಕೈಗೊಳ್ಳಲಾಗಿದೆ. ಜನಜೀವನಕ್ಕೆ ಯೋಜನೆಯಿಂದ ತೊಂದರೆಯಾಗುವುದರಿಂದ ಅಭಿವೃದ್ಧಿ ಅನುದಾನದ ಆಮಿಷಕ್ಕೆ ಬಲಿಯಾಗುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ತಿಳಿಸಿದರು. ಯೋಜನೆ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ಕನ್ನಡದಲ್ಲಿ ಪ್ರಕಟಿಸಿ ನಗರ ಬಸ್ತಿಕೇರಿ, ಕುದ್ರಗಿ ಹಾಗೂ ಉಪ್ಪೋಣಿ ಗ್ರಾಮ ಪಂಚಾಯಿತಿಗಳಿಗೆ ನೀಡಬೇಕು ಹಾಗೂ ಯೋಜನೆಗೆ ಸಂಬಂಧಿಸಿದಂತೆ ಭೂಸ್ವಾಧೀನ ಪ್ರಕ್ರಿಯೆ ಕೈಗೊಳ್ಳಬಾರದು ಎಂದು ಆಗ್ರಹಿಸಲಾಯಿತು. ಯೋಜನೆಗೆ ಒಪ್ಪಿಗೆ ನೀಡಿದರೆ ನಗರ ಬಸ್ತಿಕೇರಿ ಗ್ರಾಮ ಪಂಚಾಯಿತಿಗೆ ಮೂವತ್ತೈದು ಕೋಟಿ ಅಭಿವೃದ್ಧಿ ಅನುದಾನ ನೀಡಲಾಗುವುದು ಎಂದು ಕೆಪಿಸಿ ಅಧಿಕಾರಿಗಳು ಆಮಿಷವೊಡ್ಡಿದ್ದಾರೆ ಎಂಬ ವಿಷಯದ ಕುರಿತು ಸಭೆಯಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಶ್ರೀ ವಿಶ್ವ ವೀರಾಂಜನೇಯ ಮಹಾಸಂಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರುಜಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ನಾವು ಜಾಣ ಕುರುಡರು, ಜಾಣ ಕಿವುಡರು ಆಗಬಾರದು. ಇಂದು ಆರೋಗ್ಯಕರ ಚಿಂತನೆ ಆಗಬೇಕು ಎನ್ನುವ ದೃಷ್ಟಿಯಿಂದ ಸಭೆ ನಡೆಸಲಾಯಿತು. ಇಂದು ಕೈಗೊಂಡ ಖಂಡನಾ ನಿರ್ಣಯ ಪಂಚಾಯತದಿಂದ ಪ್ರಧಾನಮಂತ್ರಿಯವರೆಗೂ ತಲುಪಬೇಕಿದೆ ಎಂದರು. ಒಂದೊಮ್ಮೆ ಯೋಜನೆಗಾಗಿ ಜೆಸಿಬಿ ಮೂಲಕ ಮಣ್ಣು ಅಗೆಯಲು ಮುಂದಾದರೆ ನಾನು ಜೆಸಿಬಿ ಎದುರು ಮಲಗುತ್ತೇನೆ, ನನ್ನನ್ನು ಮುಗಿಸಿ ಮುಂದೆ ಹೋಗಲಿ. ಮುಂದಿನ ತಿಂಗಳು ಕೆಪಿಸಿಯಿಂದ ನಡೆಸಲಿರುವ ಸಭೆಯನ್ನು ಸಹ ವಿರೋಧಿಸುತ್ತೇನೆ ಎಂದು ಸವಾಲೆಸೆದರು.
ಜಾಣ ಕಿವುಡರು ಏನು ಬೇಕಾದ್ರೂ ಹೇಳ್ಕೊಂಡು ಹೋಗೋದು, ಕೇಳೋದಿಲ್ಲ. ಇವತ್ತು ಅಧಿಕಾರದಲ್ಲಿರೋರು. ಈ ಎಲ್ಲರ ಸಮಸ್ಯೆ ಇದೆಯಲ್ಲ, ಇದು ಎಲ್ಲಿವರೆಗೆ ಬಗೆಹರಿಯುವುದಿಲ್ಲ, ಅಲ್ಲಿವರೆಗೆ ಸಮಸ್ಯೆ ಬಗೆಹರಿಯುವುದಿಲ್ಲ. ಇದು ನಮ್ಮ ಸಮಾಜಕ್ಕೆ ದೊಡ್ಡ ಕಂಟಕ ಇದೆ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ರದ್ದಾಗಬೇಕು ಅನ್ನೋದು ಒಂದು ಭಾಗ, ಇಡೀ ಪಶ್ಚಿಮ ಘಟ್ಟದ ರಕ್ಷಣೆ ಆಗಬೇಕು ಅನ್ನೋದು ಮಹತ್ವದ ಭಾಗ.
ಈ ಯೋಜನೆಯ ಹಿಂದೆ ನಮಗನ್ಸಿದ್ದೇನು ಅಂತಂದರೆ, ಇದು ಕೇವಲ ಕೇವಲ ವಿದ್ಯುತ್ ಉತ್ಪಾದನೆಯ ವ್ಯವಸ್ಥೆ ಅಷ್ಟೇ ಅಲ್ಲ, ಇದರ ಹಿಂದೆ ಬೇರೆ ಹುನ್ನಾರ ಇದೆ, ಇದರ ಹಿಂದೆ ಬೇರೆ ಹುನ್ನಾರ ಇದೆ. ನಾನು ಖಡಾಖಂಡಿತವಾಗಿ ಇವತ್ತು ಹೇಳ್ತಾ ಇದ್ದೇನೆ, ನೀವು ಆ ಯೋಜನೆ ಮಾಡುವಾಗ ಮೊದಲು ನನ್ನನ್ನು ಮುಗಿಸಿ ಮುಂದೋಗಿ. ನನ್ನ ಜೆಸಿ ಬೆಟ್ಕೊಂಡು ಹೋಗೋದಿಲ್ಲ, ನಾನು ಅಡ್ಡ ಬಂದವನೇ, ನಾನು ಅಡ್ಡ ಬಂದವನೇ. ಜೊತೆಗೆ ಆಮೇಲೆ ಬರ್ತೇನೆ ಅಂತ ಹೇಳಿದ್ದಾರೆ ಅಖಿಲೇಶ್ ಶೆಟ್ಟಿ ಅವರು. ನೀವು ಆಮೇಲೆ ಬನ್ನಿ ಬಿಡಿ, ನಾವು ಹೊಡೆದು ಕೊಡ್ತೇವೆ ತಲೆಯಲ್ಲಿ, ಖಂಡಿತ ಕೊಡ್ತೇವೆ. ಇದು ಒಂದು ವಿಚಾರ. ಇನ್ನು ಈ ಹೋರಾಟ ಇವತ್ತು ಚರ್ಚೆಯ ಸಭೆ ಇದು. ಜನ ಬರಲ್ಲ ನಾನು ಯಾರು ಹೇಳೋದಿಲ್ಲ, ಯಾಕೆಂತಂದರೆ ನಾವು ಚರ್ಚೆ ಸಭೆಗೆ ಎಲ್ಲರನ್ನೂ ಕರೀಲಿಲ್ಲ. ಮೈಕ್ ಅನೌನ್ಸ್ಮೆಂಟ್ ಮಾಡಿ ಹೇಳ್ತಿದ್ದೀವಿ ಅಷ್ಟೇ ಬಿಟ್ಟರೆ ಅಧಿಕೃತ ಕರೆದಿದ್ರೆ ಖಂಡಿತ ಇವತ್ತು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ನಾಲ್ಕೈದು ಐದು ಸಾವಿರ ಜನ ನಮಗೆ ಇರ್ತಿದ್ರು. ನಾನು ಜನ ಜಾಸ್ತಿ ಸೇರ್ಕೊಂಡು ಯಾಕಂದ್ರೆ ಗಲಾಟೆ ಮಾಡೋದಲ್ಲ, ಒಂದು ಚರ್ಚೆ ಆಗಬೇಕು, ಆರೋಗ್ಯಕರ ಒಂದು ಚಿಂತನೆ ಆಗಬೇಕು, ಇದು ಒಂದು ಚಿಂತನೆ ಸಭೆ ಆಗಬೇಕು. ಹಾಗಾಗಿ ಜನ ಸೇರಿದ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿಎಸ್ ಭಟ್ ಉಪ್ಪೋಣಿ ಮಾತನಾಡಿ, ಯೋಜನೆಯಿಂದ ನಾವು ಮುಂದಿನ ದಿನಗಳಲ್ಲಿ ದಿನ ಬಳಕೆಗೆ ಉಪ್ಪು ನೀರನ್ನು ಬಳಸಬೇಕಾಗುವ ಪರಿಸ್ಥಿತಿ ಬರುತ್ತದೆ. ಈ ಯೋಜನೆಯಲ್ಲಿ ಷಡ್ಯಂತ್ರ ಇದೆ ಎಂದರು. ಕೆಪಿಸಿಎಲ್ನ ಕಾರ್ಯನಿರ್ವಾಹಕ ಅಭಿಯಂತರಾದ ವಿಜಯ್ ಯೋಜನೆ ಕುರಿತು ವಿವರಿಸಿ, ಕೆಪಿಸಿಎಲ್ನಿಂದ ಈ ಯೋಜನೆ ಮಾಡುತ್ತಿದ್ದೇವೆ. ಮೂವತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತು ಮೆಗಾವ್ಯಾಟ್ ಯೂನಿಟ್ ಬಳಕೆ ಇದೆ. ಇತರೆ ಮೂಲದಲ್ಲೂ ನಾವು ವಿದ್ಯುತ್ ಉತ್ಪಾದಿಸುತ್ತೇವೆ ಎಂದರು. ಮಾಜಿ ಸಚಿವ ಹರತಾಳು ಹಾಲಪ್ಪ ಮಾತನಾಡಿ, ಯೋಜನೆಯಿಂದ ವಿದ್ಯುತ್ ಉತ್ಪಾದನೆ ಆದ ನಂತರ ಅದರ ಹಂಚಿಕೆ ಹೇಗೆ ಮಾಡಲಾಗುತ್ತದೆ? ಆಗ ಮತ್ತೆ ಅರಣ್ಯ ನಾಶ ಆಗುವುದಿಲ್ಲವೇ? ಈ ಬಗ್ಗೆ ಕೆಪಿಸಿ ಉತ್ತರ ನೀಡಲಿ. ಸರಿಸುಮಾರು ಹತ್ತು ಸಾವಿರ ಎಕರೆ ಅರಣ್ಯ ಭೂಮಿ ನಾಶ ಆಗಲಿದೆ. ಈ ನಷ್ಟ ಯಾರು ತುಂಬಿಕೊಡುತ್ತಾರೆ? ಆರಂಭದಲ್ಲಿ ಒಂಬತ್ತು ಸಾವಿರ ಕೋಟಿ ಯೋಜನೆ ಎನ್ನುತ್ತಾರೆ, ಮುಗಿಯುವ ವೇಳೆ ಹದಿನಾಲ್ಕು ಸಾವಿರ ಕೋಟಿ ದಾಟುತ್ತೆ. ವಿದ್ಯುತ್ ಉತ್ಪಾದಿಸಲು ಅನೇಕ ಮಾರ್ಗಗಳಿದೆ, ಅದನ್ನು ಬಳಸಲಿ. ಯೋಜನೆ ವಿರುದ್ಧದ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ ಎಂದರು.
ಕೊಡಿ ಅಂತ ನಿಮ್ದೊಂದು ತಕರಾರಿದೆ. ನಿಮ್ದಂದ್ರೆ ಇವ್ರು ನಿಮ್ದಲ್ಲ, ನಿಮ್ಮ ಸಂಸ್ಥೆಯವರು ಅಥವಾ ನೀವು ಹೆಸರು ಹೇಳ್ಕೊಂಡು ತಮ್ಮ ಕೊಟ್ಟು ಹೈಕೋರ್ಟಿಗೆ ಹೋಗಿ ಅವ್ರಿಗೆ ಜಮೀನೇ ಕೊಡಬೇಡಿ, ಅರಣ್ಯವನ್ನು ಕೊಡ್ತಾ ಇದ್ದಾರೆ ಅಂತ ಈಗ nineteen eighty forest conservation act ಬಂದಮೇಲೆ ಅದರ ಅಡಿಯಲ್ಲಿ ಕೇಸ್ ಹಾಕಿ ನಾವು ಅತಂತ್ರರಾಗ್ಬಿಟ್ಟಿದ್ದೀವಿ. ಅರುವತ್ತು ವರ್ಷಗಳಿಂದ ನಾವು, ನಂಗೆ ಗೊತ್ತೇ ಇಲ್ಲ, ನಾನು ಹುಟ್ಟಿದ ನನ್ನಷ್ಟು ವರ್ಷ ಆಗಿದೆ. ಆ ಸಮಸ್ಯೆಗೆ ನೀವು ಕೈ ಜೋಡಿಸ್ಬೇಕು. ಅದನ್ನು ಮಾಡಿದವ್ರು ಯಾರು? ಇವರೇ ಈ ಕೆ ಪಿ ಸಿ ಅವರು. ಕೆ ಪಿ ಸಿ ಅವರು ಡ್ಯಾಮ್ ಕಟ್ಟಿ ನಮ್ಮನ್ನು ನಿರಾಶ್ರಿತರು ಮಾಡಿದ್ದಾರೆ. ಅಂತ ಸುಮಾರು ಹದಿನಾರು ಸಾವಿರ ಎಕರೆ ಅದರಲ್ಲಿ ತೋಟ ಇದೆ, ಮನೆ ಇದೆ, ಎಲ್ಲ ವ್ಯವಸ್ಥೆ ಇದೆ. ಹೇಳಿದ್ನಲ್ಲ, ಶಾಲೆ, ಕಾಲೇಜು, ಸ್ಕೂಲು, ರಸ್ತೆ, ಕುಡಿಯುವ ನೀರು ಎಲ್ಲ ಕೊಟ್ಟಿದ್ದಾರೆ. ನೀವು ಅರಣ್ಯ ಅಂತ ಹೇಳ್ತೀರಿ. ಇದಕ್ಕೆ ನಮಗೆ ನಿಮಗೆ ಭಿನ್ನ ಅಭಿಪ್ರಾಯ ಇರೋದು ಆ ವಿಷಯದಲ್ಲಿ. ಅದು ಒಂದಿಷ್ಟು ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನು ನಾನು ನಿಮಗೆ ಮಾಡಿದ್ದೆ ಮಾಡಿದ್ದೇನೆ.
ಇಷ್ಟು ಮಟ್ಟಿಗೆ ಇದು ನಮಗೆ ಕನ್ಸರ್ನ್. ಹಾಗಾಗಿ ನೀವು ಅದು ಆ ವಿಷಯ ಬಂದರೆ ಅರಣ್ಯ ಇದ್ದರೆ ನೀವು ಮಾಡ್ಬೋದು. ನಾವು ನೀವು ಜೋಡಿಸಿ ನಾವು ಒಂದು ಬ ಗುಂಟೆ ಬಗರಕ್ಕೂ ಮಾಡೋದಕ್ಕೆ ನಮ್ಗೆ ಸಪೋರ್ಟ್ ಇಲ್ಲ. ಅದು ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಗೋಯ್ತು. ಇಪ್ಪತ್ತು ವರ್ಷದಿಂದ ನಾವು ಬಗರಕ್ಕೂ ಮಾಡಬೇಡಿ ಅಂತ ಹೇಳಿದ್ದೀವಿ. ಇಪ್ಪತ್ತು ವರ್ಷದಿಂದ ಮಾಡಿದ್ರೆ ಈ ನಾಯಕರು ಅಲ್ಲೊಬ್ಬ ನಾಯಕರಿದ್ದಾರೆ, ಅವರಿಬ್ಬರು ಹೇಳ್ಬೇಕು ಅದಕ್ಕೆ ಉತ್ತರನ. ಮಂಜುನಾಥ್ ನಾಯಕರು ಮತ್ತೆಂತ ಮತ್ತೊಬ್ಬರು ಇದ್ದಾರೆ. ಇದು ಸಮಸ್ಯೆ, ಅದು ಬೇರೆ ಸಮಸ್ಯೆ. ಇಷ್ಟನ್ನು ಹೇಳಿ ಈಗ ನಮ್ಮ ಸಮಸ್ಯೆ.
ಅಖಿಲೇಶ್ ಚಿಪ್ಲಿ ಮಾತನಾಡಿ, ಇಲ್ಲಿನ ಜೀವ ವೈವಿಧ್ಯತೆಯ ಬಗ್ಗೆ ಅಧ್ಯಯನ ಮಾಡದೆ ಯೋಜನೆ ಅನುಷ್ಠಾನಕ್ಕೆ ಮುಂದಾಗಿದ್ದಾರೆ. ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ. ಆದರೆ ಇನ್ನು ಈ ಭೂಗತ ಯೋಜನೆಯ ಮೂಲಕ ವಿದ್ಯುತ್ ಉತ್ಪಾದಿಸಲು ಮುಂದಾಗುತ್ತಿದ್ದಾರೆ. ಇಂದು ಅಧಿಕೃತವಾಗಿ ಕೆಪಿಸಿಯವರು ಬಂದಿದ್ದಾರೆ. ಮುಂದೆ ಈ ಯೋಜನೆ ಗುತ್ತಿಗೆ ಪಡೆದ ಗುತ್ತಿಗೆದಾರರು ಬಂದು ಬೆದರಿಸಲು ಮುಂದಾಗುತ್ತಾರೆ. ಇಲ್ಲಿ ಅವರು ಕಲ್ಲು ಹೊಡೆಯಲು ಆರಂಭಿಸಿಲ್ಲವಾದರೆ ಈ ಯೋಜನೆ ಮುಂದುವರಿಯುತ್ತೆ. ಜನಸಮೂಹದೊಂದಿಗೆ ಹೋರಾಟದ ಜೊತೆಗೆ ನಾವು ಕಾನೂನಾತ್ಮಕವಾಗಿಯೂ ಹೋರಾಟ ಮುಂದುವರಿಸುತ್ತೇವೆ ಎಂದರು.
ನೋಡಿ, ಇಲ್ಲಿ ಜೀವಿ ವೈವಿಧ್ಯತೆ ಬಗ್ಗೆ ಹೇಳ್ತಾರೆ. ಇಲ್ಲಿ ಅಧ್ಯಯನ ಆಗಿಲ್ಲ. ಶರಾವತಿ ಗೇರುಸೊಪ್ಪ ಅಣೆಕಟ್ಟು ಕಟ್ಟಬ ಕಟ್ಟಬೇಕಾದ್ರೂ ಅಷ್ಟು ಮರಗಳನ್ನು ಕಡಿಬೇಕಾದ್ರೂ ಕೂಡ ಅವತ್ತು ಹೇಳಿದರು ತಜ್ಞರು ಹೇಳಿದರು, ನೋಡಿ ನೀವು ಹೆಂಗಿದ್ರು ಮುಳುಗಿಸ್ತೀರಿ, ಇಲ್ಲಿ ಏನೇನಿದೆ ನೋಡಿ, ಒಂದು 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 ಅಧ್ಯಯನ ಮಾಡಿ, ಯಾವ ಥರದ ಸಸಿಗಳಿದ್ದಾವೆ, ಯಾವ ಥರದ ಗಿಡ ಮರಗಳಿದ್ದಾವೆ, ಯಾವ ಥರದ ಪ- ಪಶು ಪಕ್ಷಿಗಳಿದ್ದಾವೆ, ಕೀಟಗಳಿದ್ದಾವೆ. ನೋಡಿ, ನೀವು ಸಣ್ಣಕ್ಕಿಂತ ಗೊತ್ತಿರ್ಬೋದು ಎಲ್ಲರಿಗೂ, ಸಿಡುಬು ಸಿಡುಬು ಅಂತ ಒಂದು ಕಾಯಿಲೆ ಬರ್ತಿತ್ತು, ಭಾಳ ಜನ ಸತ್ತೋಗ್ತಿದ್ರು. ಆ ಸಿಡುಬನ್ನು ಈ ಪೋಲಿಯೋ ಎರಾಡಿಕೇಟ್ ಮಾಡ್ದಂಗೆ ಆಗಿನ ಕಾಲದಲ್ಲಿ ವ್ಯಾಕ್ಸಿನೇಷನ್ ಕಂಡು ಹಿಡಿದು ಆ ಸಿಡುಬನ್ನು ಎರಾಡಿಕೇಟ್ ಮಾಡಿದರು. ಪ್ರಪಂಚದಲ್ಲಿ ಈಗ ಆ ಸಿಡುಬಿನ ರೋಗ ಇಲ್ಲ. ಆದರೆ ಆ ಸಿಡುಬಿಗೆ ಕಾರಣವಾಗುವ ಒಂದು ವೈರಸ್ಸು ಭದ್ರವಾಗಿ ಇಲ್ಲಿದೆ. ಅದನ್ನು ಎರಡು ಗುಂಪು ಹೇಳ್ತದೆ, ಇಲ್ಲ ಅದು ಮತ್ತೆ ಎಲ್ಲಾದರೂ ಹೊರಗಡೆ ಬಂದು ಮತ್ತೆ ಮಾನವ ಸಂಕು ಸಂಕುಲಕ್ಕೆ ಕಷ್ಟವನ್ನು ಒದಗಿಸ್ಬೋದು, ಅದನ್ನು ನಿರ್ನಾಮ ಮಾಡಬೇಕು, ಅದು ಇರಬಾರ್ದು ಅಂತ. ಆದರೆ ಇನ್ನೊಂದು ಗುಂಪು ಜಾಗತಿಕ ಮಟ್ಟದಲ್ಲಿ ಹೇಳುತ್ತೆ, ನೋಡಿ ನಮಗೆ ಅದನ್ನು ಸರ್ವನಾಶ ಮಾಡೋ ಅಧಿಕಾರ ಇಲ್ಲ, ಹಾಗಾಗಿ ಅದನ್ನು ಸೇಫಾಗಿಡೋಣ ಅಂತ. ಒಂದು ವೈರಾಣು ಮನುಷ್ಯನಿಗೆ ತೊಂದರೆ ಕೊಡ್ತಕ್ಕಂಥ.
ಶರಾವತಿ ಪಂಪ್ ಸ್ಟೋರೇಜ್ನಿಂದಾಗುವ ಅನಾಹುತದ ಬಗ್ಗೆ Doctor Girish Janne, Doctor N M Guruprasad, Doctor Savinaya Malve, Doctor Sachit Hegde, Karthik Salehittal, Sandeep Hegde, Professor B M Kumaraswamy, M D Subhash Chandran, Doctor Sripathi, Shankar Sharma, Chandrakant Kochrekar, Manjunath Naidu, Keshav Kurse ಪರಿಸರ ತಜ್ಞರು, ವಿಜ್ಞಾನಿಗಳು, ಸಸ್ಯಶಾಸ್ತ್ರಜ್ಞರು, ಸಂಶೋಧಕರು ತಮ್ಮ ವಿಷಯವನ್ನು ಮಂಡಿಸಿದರು.
ವೇದಿಕೆಯಲ್ಲಿ ಬಿಜೆಪಿ ತಾಲೂಕಾಧ್ಯಕ್ಷ ಮಂಜುನಾಥ್ ನಾಯ್ಕ್, ನಗರ ಬಸ್ತಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹೆಗಡೆ, honnavara ಉಳಿಸಿ ಬೆಳೆಸಿ ಸಂಘಟನೆ ಅಧ್ಯಕ್ಷ ಜಿಎನ್ ಗೌಡ, ವೀರೇಶ್ ಮೊದಲಾದವರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಶರಾವತಿ ಕೊಳ್ಳದ ಅಪೂರ್ವ ನಿತ್ಯ ಹರಿದ್ವರ್ಣ ಅರಣ್ಯ, ಜೀವ ವೈವಿಧ್ಯ, ಸ್ಥಳೀಯ ಜನಜೀವನ, ಆರ್ಥಿಕ ಹಾಗೂ ಪರಿಸರ ಶಾಶ್ವತತೆಯನ್ನು ಹಾಳು ಮಾಡುವಂತಹ ಅವೈಜ್ಞಾನಿಕ, ವಿನಾಶಕಾರಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ತಕ್ಷಣವೇ ಹಿಂಪಡೆಯಬೇಕೆಂದು ಬೃಹತ್ ಸಾರ್ವಜನಿಕ ಸಭೆಯು ಸರ್ವಾನುಮತದಿಂದ ಖಂಡಿಸಿದೆ. Nagaraj Naik, Nudisiri news, Honnavar.